ನಲ್ಲಿ ಒಳಗಡೆ ಮತ್ತು ಹೊರಗಡೆ ಅಂತರ್ಯಾಮಿ ರೂಪದಿಂದ ನಿವಾಸ ಮಾಡುತ್ತಿರುವ ಪರಮಪುರುಷ ಪರಮಾತ್ಮನಿಗೆ ನಾನು ನಮಸ್ಕಾರ ಮಾಡುತ್ತಿದ್ದೇನೆ.
ವಿಷಯ ಏನೆಂದರೆ, ಬ್ರಹ್ಮಾನಂದವನ್ನು ಹೊಂದುವುದಕ್ಕೆ ಸಾಧನ ಆದುಗಳಲ್ಲಿ ವೈರಾಗ್ಯವೇ ಶ್ರೇಷ್ಠವಾದದ್ದು. ಬ್ರಹ್ಮಾನಂದವನ್ನು ಹೊಂದುವುದರಲ್ಲಿ ಸಾಧನಗಳಲ್ಲಿ ಏನೆಲ್ಲ ಸಾಧನೆ ಐತೆ, ಇದರಲ್ಲಿ ವೈರಾಗ್ಯವೇ ಶ್ರೇಷ್ಠವಾದದ್ದು. ಮಾತನ್ನು ಅಂತಃಕರಣದಲ್ಲಿ ಅಡಗಿಸಿಕೊಳ್ಳಬೇಕು. ಅಂತಃಕರಣವನ್ನು ಬುದ್ಧಿಯಲ್ಲಿ, ಬುದ್ಧಿಯನ್ನು ಆತ್ಮನಲ್ಲಿ, ಆತ್ಮನನ್ನು ಪರಮಾತ್ಮನಲ್ಲಿ, ಹೀಗೆ ಪರಮಶಾಂತಿ ದೊರೆಯುವುದು. ಯಾರು ಮಾತನ್ನು ಅಂತಃಕರಣದಲ್ಲಿ ಅಡಗಿಸಿಕೊಳ್ಳುವರು, ಅಂತಃಕರಣವು ತನ್ನ ಬುದ್ಧಿಯಲ್ಲಿ, ಬುದ್ಧಿಯನ್ನು ತನ್ನ ಆತ್ಮನಲ್ಲಿ, ಪರಮಾತ್ಮನನ್ನು, ಆತ್ಮನನ್ನು ತನ್ನ ಪರಮಾತ್ಮನಲ್ಲಿ, ಹೀಗೆ ಪರಮಶಾಂತಿ ದೊರಕುವುದು. ಪರಮಶಾಂತಿ ದೊರಕಿದ ನಂತರ, ಸಿಕ್ಕಿದ ನಂತರ ಬ್ರಹ್ಮಾನಂದವನ್ನು ಹೊಂದುವುದಕ್ಕೆ ಸಾಧನವಾದರಲ್ಲಿ ವೈರಾಗ್ಯ ಶ್ರೇಷ್ಠವಾದದ್ದು. ವೈರಾಗ್ಯ ಪರಮಾತ್ಮನ ಜ್ಞಾನದಿಂದ ಗೂಡಿ ದಾದರೆ ಮೂರು ಲೋಕವನ್ನೇ ಜಯಿಸಬಹುದು. ಓ ವೈರಾಗ್ಯವು ಪರಮಾತ್ಮನ ಜ್ಞಾನದಿಂದ ಹೋ ಜ್ಞಾನದಿಂದಿದ್ದರೆ ಮೂರು ಲೋಕವೇ ಜಯಿಸಬಹುದು, ಮೂರು ಲೋಕವನ್ನು ಜಯಿಸಬಹುದು. ಮುಕ್ತಿ ಯುವತಿಯ ಕೈ ಹಿಡಿಯಬೇಕಾದರೆ ವಿರಕ್ತಿಯು ಆತ್ಮಬೋಧನೆಯು ಸಹಾಯವಾಗಿದೆ. ಇಂತಹ ಬೈರಾಗಿಯು ಅಂತಃಕರಣದಲ್ಲಿ ಬಹಿರಂಗದಲ್ಲಿಯೂ ವಿಷಯ ವಿಷಯಾಕ್ಷನಾಗಿ ತ್ಯಜಿಸುತ್ತಾನೆ. ಇವನಿಗೆ ಸಮಾಧಿಯು ಅವರ ನಿತ್ಯಾನಂದನು ಅವರ ಭೂತಿಯು ನಿತ್ಯಾನಂದ ನಿತ್ಯಾನಂದ ಭೂತಿಯು ಸಿದ್ಧಿಸುತ್ತದೆ. ನಿತ್ಯಾನಂದ ಭೂತಿಯನ್ನು ಸಿಗ್ತದೆ. ಹ್ಮ್ ಬ್ರಹ್ಮದಲ್ಲಿ ಬ್ರಹ್ಮದಲ್ಲಿ ಅಂತಃಕರಣವನ್ನು ಲಯಗೊಳಿಸಿ ನಿರ್ವ ನಿರ್ ನಿರ್ವಿಕಾರನು ನಿಷ್ಕ್ರಿಯನು ಆಗಿ ಯಾವಾಗಲೂ ಬ್ರಹ್ಮಾನಂದವನ್ನು ಅನುಭವಿಸುವನು ಅವನನ್ನೇ ನಾವು ಸ್ಥಿತಿ ಪ್ರಜ್ಞಾ, ಅವನನ್ನೇ ನಾನು ಪರಮಹಂಸ ಅಂತ ಹೇಳ್ತೀವಿ. ಪರಮಹಂಸ ಅಂದರೆ ಯಾರು? ಬ್ರಹ್ಮದಲ್ಲಿ ಅಂತಃಕರಣವನ್ನು ಲಯಗೊಳಿಸಿ ಮನೆ ಅವರು ಯಾವಾಗಲೂ ಅವ್ರ ಹತ್ರ ವಿಷಯಗಳಿರುವುದಿಲ್ಲ, ಪರಮಾತ್ಮ ಚಿಂತನೆ ಮಾಡ್ತಾ ಇರ್ತಾರೆ. ಈಶ್ವರ ಚಿಂತನೆ, ಸ್ವಯಂ ಚಿಂತನೆ, ಬೇರೆಯವರ ಚಿಂತನೆ ಅಲ್ಲ, ಬಹಿರ್ಮುಖ ಅಲ್ಲ, ಅಂತರ್ಮುಖದಲ್ಲಿ ಸ್ವಸ್ವರೂಪದಲ್ಲಿರ್ತಾರೆ. ಸ್ವಸ್ವರೂಪದಲ್ಲಿದ್ದು ನಿರ್ವಿಕಾರನು ನಿಷ್ಕ್ರಿಯನು ಆದ ಯಾವಾಗಲೂ ಬ್ರಹ್ಮಾನಂದವನ್ನು ಅನುಭವಿಸುವನು ಇವನೇ ನಾನು ಸ್ಥಿತಿ ಪ್ರಜ್ಞಾ, ಅವರ ಪರಮಹಂಸ ಎಂದು ಹೇಳ್ತಾರೆ. ಏನ್ ಹೇಳ್ತಾರೆ? ಪರಮಹಂಸ ಅಂತ ಹೇಳ್ತಾರೆ. ಈ ಪ್ರಜ್ಞೆಯು ಯಾವನಲ್ಲಿ ಸ್ಥಿ ಸ್ಥಿತವಾಗಿ ಎಂದರೆ ಸ್ಥಿರವಾಗಿದೆಯೋ, ಯಾವನು ಬ್ರಹ್ಮ ಅಂದವ ಬ್ರಹ್ಮ ಬ್ರಹ್ಮಾನಂದವನ್ನು ಪಡೆದವನೋ ಅವರು ವಿವಿಕ್ಷೆಯನ್ನು ಪಡೆಯುವವನು ಅವನು ಮಹಾನುಭಾವನೆ ಜೀವನ್ಮುಕ್ತಿಯನ್ನು ಹೇಳಬಹುದು. ಯಾರ ಒಳಗಡೆ ಈ ಪ್ರಜ್ಞೆ ಸ್ಥಿರವಾಗಿದೆಯೋ, ಅವನು ಬ್ರಹ್ಮಾಕಾರದಲ್ಲಿದ್ದಾನೋ, ಇವನನ್ನೇ ನಾವು ಜೀವನ್ಮುಕ್ತಿ ಪುರುಷ ಅಂತ ಹೇಳ್ತೀವಿ. ಏನಂತ ಹೇಳ್ತೀವಿ? ಜೀವನ್ಮುಕ್ತಿ ಪುರುಷ ಅಂತ ಹೇಳ್ತೀವಿ. ಜೀವನ್ಮುಕ್ತರು. ಯಾವನು ಪರಮಾತ್ಮನಲ್ಲಿ ಲೀನವಾದ ಬುದ್ಧಿಯುಳ್ಳವನಾದರೂ ಎಚ್ಚರದಿಂದಿರುವನು, ಯಾವನು ಲೋಕ ವ್ಯವಹಾರದಿಂದ ನಾಗಿದ್ದರು ಲೋಕ ವ್ಯವಹಾರನಾಗಿದ್ದವನು, ಯಾವನ ಪ್ರಜ್ಞೆಯ ವಾಸನ ಶೂನ್ಯವಾಗಿರುವುದು ಅವನೇ ಜೀವನ್ಮುಕ್ತನು. ಯಾರು ಪರಮಾತ್ಮದಲ್ಲಿ ಲೀನವಾಗಿ ಬುದ್ಧಿಯುಳ್ಳವನಾಗಿ ಮತ್ತೆ ಎಚ್ಚರದಿಂದಿರುವನೋ, ಲೋಹ ವ್ಯವಹಾರಕ್ಕೆ ಶೂನ್ಯವಾಗಿರುವನೋ, ಲೋಕದಲ್ಲಿ ಏನಾಗ್ತದೆ ಏನಿಲ್ಲ, ಏನು ಪ್ರತಿಕ್ರಿಯೆ ಮಾಡೋದಿಲ್ಲ. ಯಾರು ಬರ್ತಾ ಇದ್ದಾರೆ, ಯಾರು ಹೋಗ್ತಾ ಇದ್ದಾರೆ, ಎಲ್ಲೂ ಮಠದಲ್ಲಿ, ಮಂದಿರದಲ್ಲಿ, ತೀರ್ಥದಲ್ಲಿ ಎಲ್ಲಿ ಹೋಗೋದಿಲ್ಲ. ಎಲ್ಲಿ ಅವನು ನಿವಾಸ ಮಾಡ್ತಾನೋ, ಎಲ್ಲಿ ಅವನು ಕುಳಿತಿರ್ತಾನೋ, ಶೂನ್ಯದಲ್ಲಿ, ವ್ಯವಹಾರಗಳಲ್ಲಿ, ವ್ಯವಹಾರ ಲೋಕ ವ್ಯವಹಾರದಲ್ಲಿ ಶೂನ್ಯನಾಗಿರುವನು. ಮತ್ತೆ ಅವರು ಬುದ್ಧಿಯುಳ್ಳವನಾಗಿರುವನು. ಅವನು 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 ಪ್ರಜ್ಞೆ, ಅವ್ರ ವಾಸನವೇ ಶೂನ್ಯವಾಗಿರುತ್ತೆ. ಅವನಿಗೆ ಏನು ವಾಸನೆ ಇಲ್ಲ. ನನಗೆ ಇದು ಬೇಕು, ನಾನು ರಾಜ ಆಗಬೇಕು, ಮಂತ್ರಿ ಆಗಬೇಕು ಅಂತ ಏನು ಅವನಿಗೆ ವಾಸನೆ ಇಲ್ಲ. ನಾನು ಇಂದ್ರನಾಗಬೇಕು ಈ ಲೋಕದಿಂದ, ಅವರ ಪರಲೋಕ ನನಗೆ ಏನು ವಾಸನೆ ಇರುವುದಿಲ್ಲ ಅವನಿಗೆ. ಇವನನ್ನೇ ನಾನು ಜೀವನ್ಮುಕ್ತನು ಅಂತ ಹೇಳ್ತಾರೆ. ಇವನನ್ನೇ ನಾವು ಜೀವನ್ಮುಕ್ತನು ಅಂತ ಹೇಳ್ತಾರೆ. ಕಳೆದು ಹೋದರೆ ಚಿಂತೆ ಇಲ್ಲ, ಮುಂದೆ ಬರುವುದರ ವಿಚಾರವಿಲ್ಲ, ಹೀಗೆ ದೊರೆಯುತ್ತಿದ್ದೆಂಬ ಆಸಕ್ತಿ ಇಲ್ಲ. ಇದು ಜೀವನ್ಮುಕ್ತನ ಲಕ್ಷಣವಾಗಿದೆ. ಜೀವನ್ಮುಕ್ತನ ಹೆಂಗಿರ್ತಾನೆ? ಕಳೆದು ಹೋದರೆ ಚಿಂತೆ ಇರುವುದಿಲ್ಲ, ಮುಂದೆ ಬರುವುದರ ವಿಚಾರ ಇರುವುದಿಲ್ಲ, ಅವರು ದೊರೆಯುತ್ತೆ ಎಂದು ಆಸಕ್ತಿ ಇರುವುದಿಲ್ಲ. ಇದು ಜೀವನ್ಮುಕ್ತನ ಲಕ್ಷಣ ಆಗಿರುತ್ತದೆ. ಬ್ರಹ್ಮತತ್ವ ತಿಳಿದವನಿಗೆ ಸಂಸಾರ ಇರುವುದಿಲ್ಲ. ಅವರ ಪ್ರಪಂಚ ವಾಸನೆ ಇದ್ದಿದ್ದಾದರೆ ಅವನಿಗೆ ಬ್ರಹ್ಮತತ್ವ ತಿಳಿದಿಲ್ಲ ಎಂದರ್ಥ. ಇಲ್ಲಿ ವಿಶೇಷವಾಗಿ ಗಮನಿಸುವ ಒಂದು ಮಾತಿದೆ. ಏನು ವಿಶೇಷವಾಗಿ ಗಮನಿಸುವ ಮಾತಂದರೆ, ಬ್ರಹ್ಮತತ್ವ ಯಾವನಿಗೆ, ಬ್ರಹ್ಮತತ್ವ ಯಾರಿಗೆ, ಬ್ರಹ್ಮತತ್ವ ತಿಳಿದವನಿಗೆ ಸಂಸಾರ ಇರುವುದಿಲ್ಲ. ಬ್ರಹ್ಮತತ್ವ ಯಾರಿಗೆ ತಿಳಿದಿದನೋ ಅವನಿಗೆ ಸಂಸಾರ ನಷ್ಟ ಆಗೋಗಿರ್ತದೆ, ಅವನಿಗೆ ನಷ್ಟವಿರುವುದಿಲ್ಲ. ಪ್ರಪಂಚ ವಾಸನೆ ಇದ್ದುದಾದರೆ ಅವನಲ್ಲಿ ಏನಾದರೂ ಪ್ರಪಂಚ ವಾಸನೆ, ಹೋ ನಾನು ರಾಜನಾಗಬೇಕು, ಮಂತ್ರಿ ಆಗಬೇಕು, ನಾನು ಪಂಡಿತನಾಗಿದ್ದೇನೆ, ನಾನು ಹಿಂದೂ ಆಗಿದ್ದೇನೆ, ಮುಸಲ್ಮಾನ್ ಆಗಿದ್ದೇನೆ, ನಾನು ಯೋಗಿ ಆಗಿದ್ದೇನೆ, ಸನ್ಯಾಸಿ ಆಗಿದ್ದೇನೆ, ಬೈರಾಗಿ ಆಗಿದ್ದೇನೆ, ಏನಾದರೂ ಲೋಕವಾಸನೆ ಇದೆ ಅಂದರೆ ಅವನಿಗೆ ಬ್ರಹ್ಮತತ್ವ ತಿಳಿದಿಲ್ಲ ಎಂದರ್ಥ. ಅವನಿಗೆ ಬ್ರಹ್ಮತತ್ವ ತಿಳಿದಿಲ್ಲ ಎಂದರ್ಥ. ಇನ್ನೊಂದು ಸಾರಿ ಹೇಳ್ತೀನಿ, ಬ್ರಹ್ಮತತ್ವ ತಿಳಿದವನಿಗೆ ಸಂಸಾರ ವಾಸನೆ ಇರುವುದಿಲ್ಲ. ಪ್ರಪಂಚ ವಾಸನೆ ಇದ್ದುದಾದರೆ ಅವನಿಗೆ ಬ್ರಹ್ಮತತ್ವ ತಿಳಿದಿರುವುದಿಲ್ಲ. ನಾನೇ ಬ್ರಹ್ಮನೆಂಬ ಜ್ಞಾನದಿಂದ ನೂರಾರು ಕೋಟಿ ಕಲ್ಪಗಳಲ್ಲಿ ಸಂಪಾದಿಸಿದ ಕರ್ಮದಾದರೂ ಎಚ್ಚರದಾದ ಎಚ್ಚರವಾದಾಗ ಸ್ವಪ್ನ ಭಂಗವಾಗುವಂತೆ ನಾಶವಾಗುವುದು. ಏನು ಅಜ್ಞಾನ ಆಯ್ತಲ್ವಾ? ನಾನೇ ಬ್ರಹ್ಮನು ಎಂಬ ಜ್ಞಾನದಿಂದ, ನಾನೇ ಬ್ರಹ್ಮನಾಗಿದ್ದೇನೆ, ನಾನೇ ಬ್ರಹ್ಮನಾಗಿದ್ದೇನೆ ಎಂಬ ಜ್ಞಾನದಿಂದ ನೂರಾರು ಕೋಟಿ ಕಲ್ಪಗಳಲ್ಲಿ ಸಂಪಾದಿಸಿದ ಕರ್ಮವು, ನೂರಾರು ಕೋಟಿ ನೂರಾರು ಕೋಟಿ ಜನ್ಮಗಳಲ್ಲಿ ನೀವು ಸಂಪಾದಿಸಿದ, ಜನ್ಮೋಜನ ಸಂಪಾದಿಸಿದ ಅವರು ಕರ್ಮಗಳಾದರೂ ಅವರು ಎಚ್ಚರವಾದಾಗ ಹೆಂಗೆ ಸ್ವಪ್ನದಲ್ಲಿ ನೀವು ನೋಡಿದರು, ಸ್ವಪ್ನದಿಂದ ಎಚ್ಚರವಾದ ನೋಡಿದಾಗ ಅದೊಂದು ಸ್ವಪ್ನ, ನಿಮಗೆ ಒಂದು ಸ್ವಪ್ನ. ಅದೇ ಥರ ಅದೇ ಥರ ನಾನೇ ಬ್ರಹ್ಮನು ಎಂಬ ಜ್ಞಾನದಿಂದ ನೂರಾರು ಕೋಟಿ ಕಲ್ಪಗಳಲ್ಲಿ ಸಂಪಾದಿಸಿದ ಕರ್ಮವಾದರೂ ಎಚ್ಚರವಾದಾಗ ಸ್ವಪ್ನ ಭಂಗವಾಗುವಂತೆ ನಾಶವಾಗುವುದು. ನಾನೇ ಬ್ರಹ್ಮನು. ಸ್ವಪ್ನದಲ್ಲಿ ಮಾಡಿದ ಪಾಪ ಪುಣ್ಯಗಳು ಹೇಗೆ ಸ್ವರ್ಗ ನರಕಗಳು ಕಾರಣವಾಗಿದ್ದವು, ಹಾಗೆ ಜೀವನ್ಮುಕ್ತಿಯಾಗಿ ಪಾಪ ಪುಣ್ಯಗಳು ಲೇಪವಿರುವುದಿಲ್ಲ. ಸ್ವಪ್ನದಲ್ಲಿ ಮಾಡಿದ ಪಾಪ ಪುಣ್ಯಗಳು ಹೇಗೆ ಸ್ವರ್ಗ ನರಕ ಸ್ವರ್ಗ ನರಕಗಳ ಕಾರಣ ಆಗುವ ಕಾರಣವಾಗುವುದಿಲ್ಲವೋ ಹಾಗೆ ಜೀವನ್ಮುಕ್ತ ಪುರುಷನ ಪಾಪ ಪುಣ್ಯ
गानो कोण बंद ही नहीं था कोण।
ಬರುವುದಿಲ್ಲ. ಹ್ಮ್ ತನ್ನನ್ನು ಆಕಾಶದಂತೆ ನಿಸ್ಸಂಗ ನಂದು ಉದಾಸನೆಂದು ತಿಳಿದ ಜೀವನ್ಮುಕ್ತನಿಗೆ ಆಗಾಮಿ ಕರ್ಮಗಳು ನೆಂಟಲ್ಲ. ಯಾವನು ತನ್ನ ನನ್ನನ್ನು ಆಕಾಶದಂತೆ ನಿಸ್ಸಂಗನು, ನನಗೆ ಏನು ಪಾಪ ಪುಣ್ಯಗಳು ಅಂಟುವುದಿಲ್ಲ, ಪಾಪನು ಅಂಟುವುದಿಲ್ಲ ಎಂದು ಉದಾಸದಿಂದ ನಿಂದಿರುವನು, ಅವನಿಗೆ ಯಾವ ಪಾಪ ಪುಣ್ಯ ಪಾಪ ಕರ್ಮಗಳು ಅಂಟುವುದಿಲ್ಲ. ಜೀವನ್ಮುಕ್ತನಾಗಿರ್ತಾನೆ, ಅವನಿಗೆ ಯಾವ ಪಾಪ ಪುಣ್ಯಗಳು ಅಂಟುವುದಿಲ್ಲ. ಅವರು ಪ್ರಾರಬ್ಧ ಕರ್ಮ ಅತ್ಯಂತ ಬಲವಂತವಾದದ್ದು, ಅದು ಅವನ ಭೋಗಿಸಿಯೇ ಮುಗಿಯತಕ್ಕದ್ದು. ಜೀವೇಶ್ವರೊಳಗೆ ಅಭೇದವನ್ನು ತಿಳಿಯುವುದರಿಂದ ಹಿಂದೆ ಅನೇಕ ಜನ್ಮಗಳ ಸಂಚಯಿಸಿದ ಅವರು ಮತ್ತು ಮುಂದೆ ಆಚರಿಸಬಹುದಾದ ಕರ್ಮಗಳೇ ನಾಶ ಹೊಂದುವವು. ಅವರ ಈ ಶರೀರವು ಕರ್ಮದಿಂದ ನಿರ್ಮಿತವಾಗಿದ್ದು ಪ್ರಾರಬ್ಧ ಕೂಡ ಅದಕ್ಕೆ ಸರಿತಕ್ಕದ್ದು. ಅನಾದಿ ಆತ್ಮನು ಕರ್ಮದಿಂದ ಅವರು ನಿರ್ಮಿತನಾದವನಲ್ಲ. ಆದ್ದರಿಂದ ಆತ್ಮನಿಗೆ ಕರ್ಮಫಲಗಳು ಅವರ ಸಂಪರ್ಕವು ಆಧ್ಯಾಸವು ಹೊರತು ನಿಜವಾದುದಲ್ಲ.
ಶರೀರಕ್ಕಾದರೂ ಕೂಡ ಪ್ರಾರಬ್ಧ ಕಲ್ಪನೆಯು ಭ್ರಾಂತಿಯ ಸರಿ. ಅವರು ಆಧ್ಯಾಸವಾದಕ್ಕೆ ಹುಟ್ಟಲಿಂದ ಹುಟ್ಟಲೋದಕ್ಕೆ ನಾಶವೆಲ್ಲಿಂದ, ಈಗಿರುವ ಆಸಕ್ತಿಗೆ ಪ್ರಾರಬ್ಧವೆಲ್ಲಿದು, ಆಸಕ್ತವೆಲ್ಲಿದು. ಜ್ಞಾನದಿಂದ ಅಜ್ಞಾನಗಳಾದ ದೇಹಾದಿಗಳೇ ನಾಶವಾದರೆ ಜ್ಞಾನೋದಯವಾದ ಮೇಲೂ ಈ ದೇಹವೇಕೆ ಉಳಿದಿರುವುದು ಇರುತ್ತೆ. ಹೀಗೆ ಸಂಶಯ ಪಡುವ ಮಂದಮತಿಗಳು ಸಮಾಧಾನಕ್ಕೆ ಬಾಹ್ಯ ದೃಷ್ಟಿಯಿಂದ ಪ್ರಾರಬ್ಧವು ಹೇಳಲ್ಪಡುತ್ತದೆ. ಜ್ಞಾನದಿಂದ ಅಜ್ಞಾನ ಕರ ಅಜ್ಞಾನ ಕಾರ್ಯಗಳಿಗೆ ದೇಹ ದೇಹಾದಿಗಳಿಗೆ ನಾಶ ಉಂಟಾಗುವುದಾದರೆ ಜ್ಞಾನೋದಯ ಆದ ಮೇಲೂ ದೇಹಕ್ಕೆ ಉಳಿದಿರುತ್ತದೆ. ಹೀಗೆ ಸಂಶಯ ಪಡುವ ಮಂದಮತಿಗಳು ಸಮಾಧಾನಕ್ಕಾಗಿ ಬಾಹ್ಯ ದೃಷ್ಟಿಯಿಂದ ಪ್ರಾರಬ್ಧ ಹೇಳಲ್ಪಡುತ್ತದೆ. ಇವರಿಗೆ ಜೀವನ್ಮುಕ್ತ ಪುರುಷರಿಗೆ ಏನು ಪ್ರಾರಬ್ಧ ಇರುವುದಿಲ್ಲ. ಮಂದಮತಿಗಳಿಗೆ ಅಜ್ಞಾನಿಗಳಿಗೆ ಹೇಳುವುದಕ್ಕಾಗಿ ಪ್ರಾರಬ್ಧ ಇದೆ ಅಂತ ಹೇಳ್ತಾ ಇದ್ದಾರೆ. ಇವರಿಗೆ ಪ್ರಾರಬ್ಧ ಇರುವುದಿಲ್ಲ. ಸಂಸಾರ, ಬಂಧ, ಮೋಕ್ಷ, ತೃಪ್ತಿ, ಚಿಂತೆ, ಆರೋಗ್ಯ, ಹಸಿವು, ಬಾಯಾರಿಕೆ ತಿನ್ನಿಂದಲೇ ತಿಳಿಯಪಡಬಾರದು. ಇದರಿಂದ ಊಹಿಸಲ್ಪಡುತ್ತದೆ. ನಾವು ಹೇಗೆ ಸಂಸಾರ ಬಂಧ ಸಂಸಾರ ಬಂಧನ, ಮೋಕ್ಷ, ತೃಪ್ತಿ, ಚಿಂತೆ, ಆರೋಗ್ಯ ಇಂದಲೇ ತಿಳಿಯಲ್ಪಡುವು ತಕ್ಕವುಗಳು ಇದರಿಂದ ಊಹಿಸಲ್ಪಡುತ್ತದೆ. ಯಾರಿಗೆ ಜ್ಞಾನವಾಗಿದೆಯೋ, ಯಾರಿಗೆ ಜ್ಞಾನವಾಗಿಲ್ಲವೋ ಅವರಿಗೆ ಹೇಳೋದಕ್ಕಿಲ್ಲಿ ಹೇಳಿ ಹೇಳಿದ್ದಾರೆ ಇಲ್ಲಿ. ಯಾಕಂದರೆ ಊಟ, ಹಸಿವು ತನ್ನಷ್ಟಕ್ಕೆ ತಾನೇ ಆಗ್ತದೆ. ನಾವೇ ಊಟ ಮಾಡಬೇಕು, ಆಗ ನನ್ನ ಹಸಿವು ತೀರುತ್ತದೆ. ನನ್ನ ಹಸಿವಾದರೆ ಬೇರೆ ಒಬ್ಬರು ಊಟ ಮಾಡಿದರೆ ಹಸಿವು ಹೆಂಗೆ ತೀರೋದಿಲ್ಲ. ಇದೇ ಪ್ರಕಾರ ಬಾಯಾರಿಕೆ, ಹಸಿವು, ಹಸಿವು, ಬಾಯಾರಿಕೆ, ಹಸಿವು, ಆರೋಗ್ಯ ಇವೆಲ್ಲ ತನ್ನಿಂದಲೇ ತಿಳಿಯಪಡೆದು ನಾವು ಸ್ವಯಂವೇ ಸ್ವತಃ ನಾವು ತಿಳಿಯಬೇಕು ಅಂತ ಹೇಳ್ತಾ ಇದ್ದಾರೆ. ಸಹಾನುಭೂತಿ ಸಹಾನುಭೂತಿಯಿಂದ ಸಹಾನುಭವನದಿಂದ ಸಹಾನು ಭವದಿಂದಲೇ Adhyatma ತನ್ನನ್ನು ಆತ್ಮನನ್ನು ತಾನೇ ಎಂದು ತಿಳಿದು ನಿರ್ವಿಕಲ್ಪ ತನ್ನಲ್ಲಿ ತಾನಿರಬೇಕು. ಯಾರು ನನ್ನ ಸ್ವಸ್ವರೂಪದಲ್ಲಿ ಯಾರು ತನ್ನ ಸ್ವಸ್ವರೂಪದಲ್ಲಿ ನೆಲೆಸುವನೋ ತನ್ನಲ್ಲಿ ತಾನೇ ಆತ್ಮನನ್ನು ತಾನು ತಿಳಿದು ನಿರ್ವಿಕಲ್ಪ ನಿರ್ವಿಕಲ್ಪನಾಗಿ ತನ್ನಲ್ಲಿ ತಾನಿರಬೇಕು, ತಾನು ತಾನಿರಬೇಕು. ಸೂರ್ಯನಿಗೆ ಏಕ ಲೋಕರ್ಮದಲ್ಲಿ ಅವರು ಸಾಕ್ಷಿ ಭಾವವಿರುವುದೋ, ಬೆಂಕಿಗೆ ಹೇಗೆ ಸುಡುವುದರಲ್ಲಿ ನಿಯಮ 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 ವಿರುವುದೋ, ಹಗ್ಗಕ್ಕೆ ತನ್ನಲ್ಲಿ ಆದಾಸವಾದ ಆರೋಪಿವಾದ ಹಾವಿನಲ್ಲಿ ಹೇಗೆ ನಿಸ್ಸಂಗತಿ ಇರುವುದೋ ಹಾಗೆ ಚಿತ್ತ ರೂಪದಲ್ಲಿ ಆತ್ಮನಿಗೆ ಮಾಯಾಕಾರಗಳಲ್ಲಿ ಸಾಕ್ಷಿಭಾವಿರುವುದು.
ಆತ್ಮನಿಗೆ ಕೇವಲ ಸಾಕ್ಷಿ ಭಾವ ಇರುವುದು. ನೀರಿನಲ್ಲಿ ಸೂರ್ಯನ ಪ್ರತಿಬಿಂಬವು ನೀರನ್ನು ಚಲನೆ ಚಲನೆಯಿಂದ ಹೇಗೆ ಆವರಿಸಿ ಕಾಣಿಸುವುದು, ಹಾಗೆ ಪ್ರಕೃತಿ ರೂಪವಾದ ಉಪಾಧಿಯು ಚಾಂಚ ಚಂಚಲ್ಯದಿಂದ ಮೂಢರು ಆತ್ಮನಲ್ಲಿ ಚಂಚಲ್ಯವನ್ನು ಕಾಣುತ್ತಾರೆ. ಇದರಿಂದ ಕೃತಾರ್ಥ ಅವರ ಮೇ ಕೃತಾರ್ಥವ ಅಥವಾ ಭೋಗ ಕೃತಾತ್ವ ಭೋಗತತ್ವ ಆದಿಗಳನ್ನು ಆತ್ಮನಿಗೆ ಹೇಳುತ್ತಾರೆ. ಜೀವನ್ಮುಕ್ತ ಪುರುಷರಿಗೆ ಏನೇನು ಇರುವುದಿಲ್ಲ, ಏನು ಇರುವುದಿಲ್ಲ. ಹಾ ಆತ್ಮಾನಂದ ಅನುಭೂತಿಯನ್ನು ಬಿಟ್ಟು ಯಾವನು ತನ್ನ ಅಭ್ಯಾಸ ಪ್ರಪಂಚದಲ್ಲಿ ರಮಿಸಬಲ್ಲನು? ಆನಂದ ಸುಧೆಯನ್ನು ಆನಂದ ಸುಧೆ ಸುರಿಸುವ ಚಂದ್ರಮನ್ನು ಬಾನಿನಲ್ಲಿ ಕಂಗೊಳಿಸಲು ಯಾವನು ಚಿತ್ರಾಂಗದ ಚಂದ್ರವನ್ನು ಕಾಣಲು ಇಚ್ಛಿಸುವನು? ಇಂದ್ರಿಯ ನಿಗ್ರಹ ಪೂರಕವಾದ ಮೌನವೇ ಪರಮಶಾಂತಿಯಾಗಿದೆ. ಆತ್ಮತತ್ವವನ್ನು ಆತ್ಮತತ್ವವನ್ನು ಅನುಭವಿಸಿದವನಿಗೆ ಮೌನಕ್ಕಿಂತ ಸುಖಕರವಾದ ಮತ್ತೊಂದಿಲ್ಲ. ಇಲ್ಲಿ ಹೇಳ್ತಾ ಇದ್ದಾರೆ, ಇಂದ್ರಿಯ ನಿಗ್ರಹ ಪೂರಕವಾಗಿ ಮೌನವೇ ಪರಮಶಾಂತಿಯಾಗಿದೆ. ಆತ್ಮತತ್ವವನ್ನು ಅನುಭವಿಸುವವನಿಗೆ ಮೌನವೇ ಪರಮ ಸುಖವಾಗಿದೆ. ಮೌನವೇ ಪರಮ ಸುಖ ಸುಖವಾಗಿದೆ. ಅವರು ಆತ್ಮರಾಮನಾದ ಮೇಲೆ ಆತ್ಮನನ್ನು ನೆಲೆಗೊಂಡು ಶಾಂತಿಯನ್ನು ಬಯಸುವ ಬೈರಾಗಿಯು ನಡೆಯುವನಾಗಿ, ಸುಳಿಯುವನಾಗಿ, ಅವರು ಕುಳಿತುವನಾಗಿ, ಮಲಗುವನಾಗಿ ಅಥವಾ ಯಾವ ಮತ್ತೊಂದರ ವಿಧಿಯಲ್ಲೂ ಸ್ವ ಇಚ್ಛೆಯೆಂದೇ ಬಲ್ಲನು. ಯಾರು ಆತ್ಮನ ಆತ್ಮರಾಮನಾಗಿರೋನು, ಯಾವನು ಜೀವನ್ಮುಕ್ತಿ ಪುರುಷನು, ಯಾರು ಅವಧೂತ್ ಪುರುಷರು, ಯಾರು ಯೋಗಿ ಪುರುಷರು, ಇವರು ಹೆಂಗಿರ್ತಾರಂದರೆ ಆತ್ಮರ ಆತ್ಮನಲ್ಲೇ ಆತ್ಮನಲ್ಲೇ ನೆಲೆಸಿಕೊಂಡು ಶಾಂತಿಯನ್ನು ಅನುಭವಿಸಿ ಬೈರಾಗಿಯು ನಡೆಯುವನಾಗಿ, ಕುಳಿಯುವನಾಗಿ, ಮಲಿಯುವನಾಗಿ ಮತ್ತು ಮತ್ತಾವುದರ ವಿಧಿವಿಧಾನದಲ್ಲಿ ಸ್ವ ಇಚ್ಛೆದಿಂದಿರಬಲ್ಲನು. ಅವನಿಗೆ ಯಾವುದು ವಿಧಿವಿಧಾನ ಇಲ್ಲ. ಎಲ್ಲಿ ಕುಳಿತುಬೇಕು? ಮಂದಿರದಲ್ಲಿ ಕುಳಿತುಕೊಬೇಕು, ಮಠದಲ್ಲಿ ಕುಳಿತುಕೊಬೇಕು, ಮಸೀದ್ದಲ್ಲಿ ಇರಬೇಕು, ನದಿ ತೀರದಲ್ಲಿರಬೇಕು, ನಾಲಾದಲ್ಲಿರಬೇಕು, ಏನು ಇವನಿಗೆ ವ್ಯತ್ಯಾಸವಿಲ್ಲ. ಇವನು ಸ್ವ ಇಚ್ಛೆಯಿಂದ ಇಲ್ಲ ಬಲ್ಲ ಇರಬಲ್ಲನು, ಸ್ವ ಇಚ್ಛೆಯಿಂದ ಇಲ್ಲ ಇಲ್ಲ ಇರಬಲ್ಲನು. ಎಲೆ ಹೂವು ಹಣ್ಣುಗಳಂತೆ ದೇಹ, ಇಂದ್ರಿಯ, ಪ್ರಾಣ, ಬುದ್ಧಿಗಳು ನಾಶವಾದರೂ ಆತ್ಮನು ವೃಕ್ಷದಂತೆ ಅಚಲವಾಗಿರುವನು. ಹೆಂಗೆ ಒಂದು ವೃಕ್ಷದಲ್ಲಿ ಸಮಯದಲ್ಲಿ ಎಲೆ ಹಣ್ಣಾಗಿ ಕೆಳಗಡೆ ಬೀಳ್ತದೋ, ಕುಚ್ಚು ಸಮಯದಲ್ಲಿ ಹೂವು ಕೆಳಗೆ ಬಾಡಿ ಹೋಗಿ ಬಿದ್ದೋಗ್ತದೋ, ಇದೇ ಪ್ರಕಾರ ಹಣ್ಣುಗಳು ಹಣ್ಣಾಗಿ ಏಕೆ ಕೆಳಗಡೆ ಬಿದ್ದೋಗ್ಬಿಡ್ತದೋ, ಈ ದೇಹವು, ಇಂದ್ರಿಯವು, ಪ್ರಾಣ, ಬುದ್ಧಿಗಳು ನಾಶವಾದರೂ ಆ ಆತ್ಮನು ವೃಕ್ಷದಂತೆ ಅಚಲವಾಗಿರುವನು. ಆತ್ಮನು ವೃಕ್ಷ, ಒಂದು ಮರ ಹೆಂಗೆ ಐತಲ್ವಾ, ಆಲದ ಮರ, ಅದು ಅಚಲವಾಗಿ ಆತ್ಮನು ನಿವಾಸ ಮಾಡುತ್ತಿರುವನು ನಿವಾಸ ಮಾಡುತ್ತಿರುವನು. ನಿಷ್ಕ್ರಿಯವಾದ ಹಗ್ಗದಲ್ಲಿ ಸರ್ಪ ಸರ್ಪಭಾಸವು ಅದರ ನಿರ್ಗಮವು ಹೇಗೆ ತೋರುವುದು, ಹಾಗೆ ಕೋಟ್ಯಾನುಕೋಟಿ ಆತ್ಮದಲ್ಲಿ ಬಂಧನವು ಮೋಕ್ಷವು ಮಾಯಾ ಕಲ್ಪಿತವೇ ಹೊರತು ಸತ್ಯವಾದುದಲ್ಲ. ಆತ್ಮನು ಪ್ರಜ್ಞಾನ ಘನನು. ಇದರಿಂದ ಆತ್ಮನಿಗೆ ಅವರು ಮಾತ್ರ ಸತತ್ವ ಹೇಳಿದಂತಾಯಿತು. ಆದ್ದರಿಂದ ಆತ್ಮ ಭಿನ್ನವಾದ ಉಪಾಧಿಗಳೆಲ್ಲ ಉಪಾಧಿಗಳೆಲ್ಲ ನಶ್ವರತ್ವವು ಸ್ವತಃ ಸಿದ್ಧವಾಗುತ್ತದೆ. ಹೇಗೆ ಸ್ವತಃ ವಾದಂತಾಯಿತು? ಹಾಲಿನಲ್ಲಿ ಹಾಲು ಬೆರೆದಂತೆ, ನೀರಿನಲ್ಲಿ ನೀರು ಬೆರೆದಂತೆ, ನೀರಿನಲ್ಲಿ ನೀರು ಒಂದುಗೊಂಡಿದಂತೆ, ಎಣ್ಣೆಯಲ್ಲಿ ಎಣ್ಣೆ ಬೆರೆದಂತೆ ಬ್ರಹ್ಮಜ್ಞಾನಿಯು ಬ್ರಹ್ಮದಲ್ಲಿ ಐಕ್ಯನಾಗುವನು. ಬ್ರಹ್ಮಜ್ಞಾನಿ ಹೆಂಗಿರ್ತಾನೆ? ಹಾಲಿನಲ್ಲಿ ಹಾಲು ಬೆರೆದಂತೆ, ನೀರಿನಲ್ಲಿ ನೀರು ಒಂದುಗೂಡಿದಂತೆ, ಎಣ್ಣೆಯಲ್ಲಿ ಎಣ್ಣೆ ಸೇರಿದಂತೆ ಬ್ರಹ್ಮಜ್ಞಾನಿಯು ಬ್ರಹ್ಮದಲ್ಲಿ ಐಕ್ಯನಾಗುವನು. ಬ್ರಹ್ಮಜ್ಞಾನಿಯು ಐಕ್ಯನಾಗುವನು, ಸಂಸಾರದಲ್ಲಿ ಹ್ಮ್ ಐಕ್ಯನಾಗುವನು. ಓಂ ಶ್ರೀ ಪರಮಾತ್ಮನೇ ನಮಃ.